ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಸಗರ ವೃತ್ತಾಂತವು ಎಂಬ ಮೂವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಉಮೆ ಹಾಗೂ ಗಂಗೆಯ ವೃತ್ತಾಂತವನ್ನು ಹೇಳುತ್ತಾ ಮುಂದೆ ಅತ್ಯಂತ ಮಹತ್ವವಾದ ಹೇಗೆ ಗಂಗಾ ನದಿಯು ಸ್ವರ್ಗದಿಂದ ಭೂಮಿಗೆ ಬಂದಳು ಎಂಬುದಕ್ಕೆ ಪೂರ್ವಭಾವಿಯಾಗಿ ಸಗರ ಮಹಾರಾಜನ ಕಥೆಯನ್ನು ವಿಶ್ವಾಮಿತ್ರರು ಶ್ರೀರಾಮಚಂದ್ರನಿಗೆ ಹೇಳುತ್ತಿರುವರು. ವಿಶ್ವಾಮಿತ್ರನು ರಾಮನಿಗೆ ಈ ಕಥೆಯನ್ನು ಹೇಳಿದ ಮೇಲೆ ಪುನಃ ಜ್ಞಾಪಿಸಿಕೊಂಡು ಮತ್ತೊಂದು ವಿಷಯವನ್ನು ಹೇಳಲಾರಂಭಿಸಿ, ಎಲೈ ರಾಮನೇ, ಪೂರ್ವದಲ್ಲಿ ಸಗರನೆಂಬ ರಾಜನೊಬ್ಬನು ಅಯೋಧ್ಯೆಯನ್ನು ಆಳುತ್ತಿದ್ದನು. ಆತನು ಬಹಳ ಧಾರ್ಮಿಕನು. ಆತನಿಗೆ ಬಹುಕಾಲದವರೆಗೆ ಸಂತಾನವಿಲ್ಲದುದರಿಂದ ಮಕ್ಕಳನ್ನು ಪಡೆಯಬೇಕೆಂಬ ಆಸೆಯು ಹುಟ್ಟಿತು. ಆತನಿಗೆ ವಿದರ್ಭ ದೇಶದ ಮಗಳ ವಿದರ್ಭದ ರಾಜನ ಮಗಳಾದ ಕೇಶಿನಿ ಎಂಬುವವಳೇ ಜ್ಯೇಷ್ಠ ಪತ್ನಿಯು. ಆಕೆಯು ಮಹಾಧರ್ಮಿಷ್ಠೆಯಾಗಿಯೂ ಸತ್ಯವಾದಿನಿಯಾಗಿಯೂ ಇರುತ್ತಿದ್ದಳು. ಮತ್ತು ಆತನಿಗೆ ಅರಿಷ್ಟನೇಮಿ ಎಂಬುವವನ ಮಗಳಾದ ಸುಮತಿ ಎಂಬುವವಳು ಎರಡನೆಯ ಹೆಂಡತಿಯು. ಇವಳು ಎಣೆಯಿಲ್ಲದ ರೂಪದಿಂದ ಶೋಭಿಸುತ್ತಿದ್ದಳು. ಸಗರನು ಈ ಇಬ್ಬರು ಹೆಂಡತಿಯರೊಡಗೂಡಿ ಹಿಮವತ್ ಪರ್ವತಕ್ಕೆ ಹೋಗಿ ಭೃಗು ಪ್ರಸ್ರವಣವೆಂಬ ಆ ಪರ್ವತದ ಒಂದು ಪ್ರದೇಶದಲ್ಲಿ ಪುತ್ರಾರ್ಥಿಯಾಗಿ ದೊಡ್ಡ ತಪಸ್ಸನ್ನು ಮಾಡುತ್ತಿದ್ದನು. ಹೀಗೆ ನೂರು ವರ್ಷಗಳು ಕಳೆಯಲು ಸತ್ಯವಂತನಾದ ಭೃಗು ಮಹರ್ಷಿಯು ಇವನ ತಪಸ್ಸಿಗೆ ಮೆಚ್ಚಿ ಇವನ ಬಳಿಗೆ ಬಂದು ಸಗರನನ್ನು ನೋಡಿ, ಎಲೈ ನಿರ್ದೋಷಿಯಾದ ಪುರುಷ ಶ್ರೇಷ್ಠನೇ, ನಿನಗೆ ಎಣೆಯಿಲ್ಲದ ಕೀರ್ತಿಯನ್ನು ಉಂಟು ಮಾಡತಕ್ಕ ಪುತ್ರ ಸಂತಾನ ಉಂಟಾಗುವುದು. ಆದರೆ ನಿನ್ನ ಇಬ್ಬರು ಹೆಂಡತಿಯರಲ್ಲಿ ಒಬ್ಬಳು ವಂಶೋದ್ಧಾರಕನಾದ ಒಬ್ಬ ಪುತ್ರನನ್ನೇ ಪಡೆಯುವಳು, ಮತ್ತೊಬ್ಬಳಲ್ಲಿ ಅರವತ್ತು ಸಾವಿರ ಮಕ್ಕಳು ಹುಟ್ಟುವರು ಎಂದು ವರಗಳನ್ನು ಕೊಟ್ಟನು. ಆಗ ಆ ರಾಜಪತ್ನಿಯರಿಬ್ಬರು ಕುತೂಹಲದಿಂದ ಭೃಗುವನ್ನು ನೋಡಿ, ಎಲೈ ಬ್ರಾಹ್ಮಣೋತ್ತಮನೇ, ನಮ್ಮಲ್ಲಿ ಯಾರಿಗೆ ಒಬ್ಬ ಮಗನು ಹುಟ್ಟುವನು? ಅರವತ್ತು ಸಾವಿರ ಮಕ್ಕಳನ್ನು ಪಡೆಯತಕ್ಕವಳು ಯಾರು? ಇದನ್ನು ವಿವರವಾಗಿ ನಮಗೆ ತಿಳಿಸಬೇಕು. ಮಹಾತ್ಮನಾದ ನಿನ್ನ ವಾಕ್ಯವು ಎಂದಿಗೂ ತಪ್ಪತಕ್ಕುದಲ್ಲ. ಆದುದರಿಂದ ಇದನ್ನು ತಿಳಿದುಕೊಳ್ಳಬೇಕೆಂಬ ಕುತೂಹಲವು ನಮಗಿರುವುದು ಎಂದು ಕೈಮುಗಿದು ಪ್ರಾರ್ಥಿಸಿದರು. ಅದಕ್ಕೆ ಆ ಭೃಗುವು ಅವರನ್ನು ನೋಡಿ, ಕೆಲೈ ಮಂಗಳಾಂಗಿಯರೇ, ನಿಮ್ಮ ನಿಮ್ಮ ಇಷ್ಟವನ್ನೇ ತಿಳಿಸಿರಿ. ವಂಶೋದ್ಧಾರಕನಾದ ಒಬ್ಬ ಮಗನನ್ನೇ ಅಪೇಕ್ಷಿಸಿದವರಿಗೆ ದೀರ್ಘಾಯುಷ್ಮಂತನಾದ ಆ ಒಬ್ಬ ಮಗನೇ ಹುಟ್ಟುವನು. ಹಾಗಿಲ್ಲದೆ ಮಹಾಬಲವುಳ್ಳವರಾಗಿಯೂ ಕೀರ್ತಿಯನ್ನು ಪಡೆಯತಕ್ಕವರಾಗಿಯೂ ಇರತಕ್ಕ ಮಕ್ಕಳನ್ನು ಅಪೇಕ್ಷಿಸಿದವರಿಗೆ ಅಂತಹ ಶೂರರಾದ ಮಕ್ಕಳೇ ಹುಟ್ಟುವರು. ಈ ಎರಡು ವರಗಳಲ್ಲಿ ಯಾರಿಗೆ ಯಾವುದು ಬೇಕೆಂಬುದನ್ನು ತಿಳಿಸಿರಿ ಎಂದು ಕೇಳಲು, ಆಗ ಹಿರಿಯ ಹೆಂಡತಿಯಾದ ಕೇಶಿನಿಯು ತನಗೆ ವಂಶೋದ್ಧಾರಕನಾದ ಒಬ್ಬ ಪುತ್ರನೇ ಸಾಕೆಂದಳು. ಗರುಡನಿಗೆ ಒಡಹುಟ್ಟಿದವಳಾದ ಸುಮತಿ ಎಂಬ ಕಿರಿಯ ಹೆಂಡತಿಯು ತನಗೆ ವೀರರಾದ ಅನೇಕ ಪುತ್ರರು ಹುಟ್ಟಬೇಕೆಂದು ಬಯಸಿದಳು. ಹೀಗೆ ಪ್ರಾರ್ಥಿಸಿ ಋಷಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಆತನ ಅನುಗ್ರಹವನ್ನು ಪಡೆದು ಸಗರ ಚಕ್ರವರ್ತಿಯು ತನ್ನ ಪತ್ನಿಯರೊಡಗೂಡಿ ತನ್ನ ಪಟ್ಟಣಕ್ಕೆ ಹಿಂತಿರುಗಿದನು. ಕೆಲವು ಕಾಲದ ಮೇಲೆ ಹಿರಿಯ ಹೆಂಡತಿಯಾದ ಕೇಶಿನಿಯು ಅಸಮಂಜನೆಂಬ ಒಬ್ಬ ಪುತ್ ಮಗನನ್ನು ಪಡೆದಳು. ಸುಮತಿಗಾದರೂ ಸೋರೆಕಾಯಿಯಂತೆ ದುಂಡಗೆ ದಪ್ಪನಾದ ಒಂದು ಪಿಂಡವು ಮಾತ್ರ ಗರ್ಭದಲ್ಲಿ ಬೆಳೆಯಲಾರಂಭಿಸಿತು. ಆ ಪಿಂಡವು ಬೆಳೆಯುತ್ತಿರುವಾಗಲೇ ಅದನ್ನು ಬಲಾತ್ಕಾರದಿಂದ ಒಡೆದು ಬಿಡಲು ಅದು ಅರವತ್ತು ಸಾವಿರ ಭಾಗಗಳಾಗಿ ಒಡೆದು ಅರವತ್ತು ಸಾವಿರ ಪುತ್ರರುಂಟಾದರು. ದಾದಿಯರು ಆ ಸಣ್ಣ ಮಕ್ಕಳೆಲ್ಲರನ್ನೂ ತುಪ್ಪದ ಕೊಡಗಳಲ್ಲಿಟ್ಟು ಬೆಳೆಸಲು ಬಹುಕಾಲದ ಮೇಲೆ ಅವರೆಲ್ಲರೂ ಯೌವನವನ್ನು ಹೊಂದಿದರು. ಎಲೈ ರಾಮನೇ, ಈ ಸಗರ ಪುತ್ರರಲ್ಲಿ ಹಿರಿಯವನಾದ ಅಸಮಂಜನೆಂಬುವವನು ಪ್ರತಿದಿನವೂ ಬೀದಿಯಲ್ಲಿ ತಿರುಗುತ್ತಿರುವ ಸಣ್ಣ ಸಣ್ಣ ಮಕ್ಕಳನ್ನು ಎತ್ತಿಕೊಂಡು ಹೋಗಿ ಸರಯೂ ನದಿಯಲ್ಲಿ ಹಾಕುತ್ತಿದ್ದು, ಆ ಮಕ್ಕಳು ಸಂಕಟಪಟ್ಟು ಮುಳುಗಿ ಪ್ರಾಣ ಬಿಡುವುದನ್ನು ನೋಡಿ ಕೈತಟ್ಟಿ ನಗುತ್ತಿರುವನು. ಹೀಗೆ ಪಾಪಕಾರ್ಯವನ್ನೇ ಮಾಡುತ್ತಾ ಲೋಕಕಂಟಕನಾಗಿರುವುದನ್ನು ನೋಡಿ ಸಗರನು ಆ ಮಗನನ್ನು ತನ್ನ ದೇಶದಿಂದ ಹೊರಡಿಸಿಬಿಟ್ಟನು. ಆ ಅಸಮಂಜನಿಗೆ ಅಂಶುಮಂತನೆಂಬ ಪುತ್ರನೊಬ್ಬನು ಹುಟ್ಟಿ ಅವನು ಸಮಸ್ತ ಜನಗಳಿಗೂ ಇಷ್ಟನಾಗಿ ಬಹಳ ಗುಣಶಾಲಿಯಾಗಿದ್ದನು. ಬಹುಕಾಲದ ಮೇಲೆ ಈ ಸಗರನಿಗೆ ಯಜ್ಞ ಮಾಡಬೇಕೆಂಬ ಬುದ್ಧಿಯು ಹುಟ್ಟಲು ಅನೇಕ ಋತ್ವಿಕ್ ಪುರೋಹಿತರುಗಳನ್ನು ಕರೆಸಿ ಅಶ್ವಮೇಧ ಯಾಗವನ್ನು ಮಾಡುವುದಕ್ಕೆ ಆರಂಭಿಸಿದನು ಎಂದನು. ಇಲ್ಲಿಗೆ ಮೂವತ್ತೆಂಟನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.